ಆ ಒಂದು ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆ ಒಬ್ಬ ವ್ಯಕ್ತಿಯನ್ನ ಅಭಿಮಾನಿಸಿದ್ದ ಲಕ್ಷ ಲಕ್ಷ ಮನಸ್ಸುಗಳು ವಿಲ ವಿಲ ಒದ್ದಾಡ್ತಾ ಇವೆ. ಈ ವ್ಯಕ್ತಿಯನ್ನೇನ ನಾವು ಹೀರೋ ಆಗಿ ನೋಡಿದ್ದು, ಈತನನ್ನೇನ ನಾವು ನಮ್ಮ ನೆಚ್ಚಿನ ನಟ, ಸ್ಟಾರ್, ಸೂಪರ್ ಸ್ಟಾರ್ ಅಂತ ಅಭಿಮಾನದಿಂದ ಎದೆಯೊಳಗೆ ಇಟ್ಕೊಂಡಿದ್ದು ಅಂತ. ಎದೆಯನ್ನು ಬಗೆದು ರಕ್ತವನ್ನು ತೆಗೆದು ಸಾಯಿಸಿ ಬಿಡುವ ಮಟ್ಟಿಗೆ ಒಬ್ಬ ವ್ಯಕ್ತಿ ಕ್ರೂರ ಕೃತ್ಯವನ್ನು ಮಾಡ್ತಾನೆ ಅಂದರೆ ಆತನನ್ನು ಹೀರೋ ಅನ್ಬೇಕಾ? ಆದರೆ ಆತನೇ ತನ್ನ ಬಗ್ಗೆ ನಾನೊಬ್ಬ ವಿಲನ್, ನಾನು ಕೆಟ್ಟವನು, ನಾನು ಕಚಡ, ನಾನು ನೆಗೆಟಿವ್, ನಾನು ಒಳ್ಳೆಯವನಲ್ಲ ಅಂತ ಹೇಳ್ಕೊಂಡಿದ್ದ. ಈಗ ಆ ವ್ಯಕ್ತಿ ತನ್ನ ಅಸಲಿ ಮುಖವನ್ನು ತೋರಿಸಿದ್ದಾನೆ. ಹಾಗಾದರೆ ಇದನ್ನು ಹೇಗೆ ಸ್ವೀಕರಿಸಬೇಕು? ಚಿತ್ರರಂಗ ಈ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರನ್ನ ಬ್ಯಾನ್ ಮಾಡುತ್ತಾ? ಇಂತಹ ಘಟನೆ ನಡೆದ ಮೇಲೆ ಕೂಡ ಬ್ಯಾನ್ ಮಾಡದೇ ಇದ್ದರೆ ಚಿತ್ರರಂಗದ ಘನತೆ, ಚಿತ್ರರಂಗದ ಮಾನ ಮರ್ಯಾದೆ ಏನಾಗಬೇಕು? ಈಗ ಈ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಇಷ್ಟಕ್ಕೂ ಇದು ಈ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನ್ನೋ ನಟ ಮಾಡ್ತಿರೋ ಮೊದಲ ಕುಕೃತ್ಯವೇನೂ ಅಲ್ಲ. ಹತ್ತಾರು ಘಟನೆಗಳು ಈ ಹಿಂದಿಂದ ಈತನ ಮೇಲಿವೆ. ಎರಡನೇ ಬಾರಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಅರೆಸ್ಟ್ ಆಗ್ತಾ ಇರುವಂಥದ್ದು. ಪೊಲೀಸ್ ಠಾಣೆ ಮೆಟ್ಟಿಲನ್ನ ಹಲವು ಬಾರಿ ಏರಿರುವಂಥ ಈ ನಟ ಎರಡನೇ ಬಾರಿ ಜೈಲು ಸೇರ್ತಾ ಇರುವಂಥದ್ದು. ಈ ಬಾರಿ ಮಾಡಿರುವಂಥ ಕೆಲಸ ಮಾತ್ರ ಅಕ್ಷಮ್ಯ. ಅದೇ ನಾನು ಹೇಳಿದ್ದಲ್ಲ, ಇಡೀ ರಾಜ್ಯವೇ ಒಂಥರ ಬೆಚ್ಚಿ ಬಿದ್ದಿದೆ ಅಂದರೆ ಒಬ್ಬ ಅಮಾಯಕ ಜೀವ ಚಿತ್ರದುರ್ಗದಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ತನ್ನ ಅಭಿಮಾನಿಯನ್ನೇ ಕರೆದು ಇಷ್ಟು ಹೀನ ಮಟ್ಟಕ್ಕಿಳಿದು ಆತನನ್ನು ಭಯಾನಕವಾಗಿ ಕೊಂದು ಮುಗಿಸುವಂಥ ಕೆಲಸ ಮಾಡುವಷ್ಟರ ಮಟ್ಟಿಗೆ ದರ್ಶನ್ ಕ್ರೂರ ಆಗಿಬಿಟ್ರ. ನಿಜಕ್ಕೂ ಈ ಕೆಲಸವನ್ನು ದರ್ಶನ್ನೇ ಮಾಡಿದ್ದ ಅನ್ನುವ ಪ್ರಶ್ನೆಗಳನ್ನು ಅವರ ಅಭಿಮಾನಿಗಳು ಕೇಳಿಕೊಳ್ಳುವ ಮಟ್ಟಿಗೆ ಈ ಘಟನೆ ನಡೆದಿದೆ. ಹಾಗಾದರೆ ಇಡೀ ಘಟನೆಯಲ್ಲಿ ಏನಾಯಿತು ಒಂದೊಂದನ್ನು ಕೂಡ ನಿಮ್ಮ ಮುಂದೆ ಬಿಚ್ಚಿಡುವಂಥ ಪ್ರಯತ್ನ ಮಾಡ್ತೀವಿ. ದರ್ಶನ್ ತನ್ನ ಮೊದಲ ಮದುವೆ ವಿಜಯಲಕ್ಷ್ಮಿಯ ಜೊತೆಗೆ ಮುರ್ಕೊಂಡು ಬಿದ್ದ ನಂತರ ಅವರ ಜೊತೆಗಿನ ಸಂಬಂಧಗಳು ಸಾಕಷ್ಟು ಸಮಸ್ಯೆಗೆ ಒಳಗಾದ ನಂತರ ತನ್ನ ಗೆಳತಿ ಪವಿತ್ರ ಗೌಡ ಜೊತೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ತನ್ನ ಗೆಳತಿ ಪವಿತ್ರ ಗೌಡ ಜೊತೆ ಆತ್ಮೀಯವಾಗಿದ್ದಾರೆ. ಇದರ ಬಗ್ಗೆ ಅವರ ಅಭಿಮಾನಿಗಳಿಗೆ ಕೆಲವರಿಗೆ ಖುಷಿ ಇದ್ದರೆ ಕೆಲವರಿಗೆ ಬೇಸರ ಇದೆ. ಅಂತಹ ಬೇಸರವನ್ನು ವ್ಯಕ್ತಪಡಿಸಿದ್ದ ವ್ಯಕ್ತಿ ಈ ರೇಣುಕಾಸ್ವಾಮಿ. ಈ ರೇಣುಕಾಸ್ವಾಮಿ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡಗೆ ಕೆಟ್ಟದ್ದಾಗಿ ಕಮೆಂಟ್ ಮಾಡ್ತಿದ್ದ ಅನ್ನುವ ಕಾರಣಕ್ಕೆ ಆತನನ್ನು ಚಿತ್ರದುರ್ಗದ Darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಎಂಬಾತ ಕರೆಸಿಕೊಳ್ತಾನೆ. ಆತ ಅವನಿಗೆ ಒಂದು ಫೇಕ್ ಅಕೌಂಟ್ನ ಮುಖಾಂತರ ಪರಿಚಯ ಆಗಿ ಆ ನಂತರ ಆತನನ್ನು ಕರೆಸಿಕೊಂಡು ಆತನನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬರಲಾಗುತ್ತೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ದರ್ಶನ್ ಮನೆ ಆರ್ ಆರ್ ನಗರ ನಗರದಲ್ಲಿರೋದ್ರಿಂದ ರಾಜರಾಜೇಶ್ವರಿ ನಗರದ ಪಕ್ಕದಲ್ಲೇ ಪಟ್ಟಣಗೆರೆಯಲ್ಲಿರುವಂತಹ ಒಂದು ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನು ಕರ್ಕೊಂಡು ಬರಲಾಗುತ್ತೆ. ಅದಾದ ನಂತರ ದರ್ಶನ್ ಹಾಗೂ ಅವನ ಪಟಾಲಂ ಈ ಆರ್ ಆರ್ ನಗರ ಶೆಡ್ಗೆ ಬಂದಿಳಿಯುತ್ತೆ. ಅಲ್ಲಿ ಆ ನಂತರ ನಡೆದಿದ್ದ ಕೃತ್ಯ ಘೋರಾತಿ ಘೋರ. ಸಂಜೆಯ ವೇಳೆಗೆ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಮಧ್ಯಾಹ್ನ ಪಿಕಪ್ ಮಾಡಿ ಸಂಜೆಯ ವೇಳೆಗೆ ಆರ್ ಆರ್ ನಗರಕ್ಕೆ ಕರ್ಕೊಂಡು ಬಂದ ಈ ಟೀಮ್ ಆತನನ್ನು ಹಿಂಸಿಸೋದಕ್ಕೆ ಶುರು ಮಾಡುತ್ತೆ. ಆತನ ದೇಹದ ಮೇಲಿನ ಕಲೆಗಳನ್ನು ನೋಡಿದರೆ ಈ ಟೀಮ್ ಆತನನ್ನು ಅದೆಷ್ಟು ವಿಕೃತವಾಗಿ ಹಿಂಸಿಸಿರ್ಬೋದು, ಅದು ಏನೇನೆಲ್ಲ ಹಲ್ಲೆಗಳನ್ನು ಮಾಡಿರ್ಬೋದು ಅನ್ನೋದು ಪೋಸ್ಟ್ ಮಾರ್ಟಮ್ ನಂತರವಷ್ಟೇ ಬಯಲಾಗಬೇಕು. ಸದ್ಯ ಆತನ ದೇಹದ ಮೇಲಿರುವ ಕಲೆಗಳನ್ನು ನೋಡಿದರೆ ಈ ಟೀಮ್ ಸಾಧಾರಣಕ್ಕೆ ಹಿಂಸೆ ಕೊಟ್ಟು ಆತನನ್ನು ಕೊಲೆ ಮಾಡಿದ ಹಾಗೆ ಕಾಣ್ತಾ ಇಲ್ಲ. ಆದರೆ ಈ ಎಲ್ಲ ಹಿಂಸೆಗಳನ್ನು ಸಹಿಸಿಕೊಂಡು ಆ ರಾತ್ರಿಯೇ ಆ ರೇಣುಕಾ ಸ್ವಾಮಿ ಪ್ರಾಣ ಬಿಟ್ಟಿದ್ದಾನೆ. ಆತನ ಶವವನ್ನು ತೆಗೆದುಕೊಂಡು ಹೋಗಿ ಸುಮನಹಳ್ಳಿ ಈ ಔಟರ್ ರಿಂಗ್ ರೋಡ್ನಲ್ಲಿ ರೋಡ್ನ ಸೈಡ್ನಲ್ಲಿ ಎಸೆದು ಹೋಗ್ತಾರೆ ಈ ಗ್ಯಾಂಗ್. ಯಾರಿಗೂ ಸಿಗದ ಹಾಗೆ, ಯಾರಿಗೂ ಕಾಣದ ಹಾಗೆ, ಅದೊಂದು ಸಿ ಸಿ ಟಿ ವಿ ಕೂಡ ಇಲ್ಲದೆ ಇರುವಂಥ ಜಾಗದಲ್ಲಿ ಅದನ್ನು ಎಸೆದು ಹೋಗ್ತಾರೆ. ಮಾರನೆಯ ದಿನ ಅದನ್ನು ನೋಡಿದವರು ಯಾರೋ ಪೊಲೀಸರಿಗೆ ಮಾಹಿತಿ ಕೊಟ್ಟು ಪೊಲೀಸರು ಅಲ್ಲಿ ಬಂದು ಆ ಶವದ ಬಗ್ಗೆ ವಿಚಾರಣೆ ಮಾಡಿ ಆ ಶವವನ್ನು ಒಂದಷ್ಟು ಪರೀಕ್ಷೆ ಮಾಡಿದ ನಂತರ ಗೊತ್ತಾಗುತ್ತೆ ಈತ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅಂತ. ಆದರೆ ಇದಕ್ಕೆ ಎಲ್ಲ ಪೂರಕ ದಾಖಲೆಗಳು, ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇಲ್ಲಿ ಬಂದು ಈತನಿಗೆ ಹಿಂಸೆ ಕೊಟ್ಟಿದ್ರು ಅನ್ನೋದಕ್ಕೆ ಪೂರಕ ದಾಖಲೆಗಳೆಲ್ಲ ಸಿಗ್ತವೆ. ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ದರ್ಶನ್ ಕಾರು ಮೂರ್ಮೂರು ಬಾರಿ ಶೆಡ್ಗೆ ಎಂಟು ಗಂಟೆ ವೇಳೆ, ಏಳು ಗಂಟೆಯ ವೇಳೆ, ಮಧ್ಯರಾತ್ರಿ ಮೂರು ಗಂಟೆಯ ವೇಳೆ ಬಂದು ಹೋಗಿರೋದು ಕಾಣಿಸ್ತಾ ಇದೆ. ಹೀಗೆ ದರ್ಶನ್ ಕೂಡ ಈ ಘಟನೆಯ ಬಗ್ಗೆ ಈಗಾಗಲೇ ತಪ್ಪೊಪ್ಪಿಕೊಂಡಿದ್ದಾರೆ. ಹಾಗೇನೆ ಈ ಘಟನೆಗೆ ತಪ್ಪೊಪ್ಪಿಕೊಂಡು ದರ್ಶನ್, ಪವಿತ್ರ ಗೌಡ ಸೇರಿದಂತೆ ದರ್ಶನ್ ಆಪ್ತ ಲಕ್ಷ್ಮಣ್, ಬಹಳಷ್ಟು ಅವರ ಜೊತೆಗಿದ್ದಂಥ ಸಹಚರರು ಸೇರಿ ಹದಿಮೂರು ಜನರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇಂತಹ ವಿಚಾರದಲ್ಲಿ ಕಾನೂನು ಯಾವುದೇ ಇನ್ಫ್ಲೂಯೆನ್ಸ್ಗೆ ಒಳಗಾಗದೆ ತನ್ನ ನಿಜವಾದ ಶಕ್ತಿಯನ್ನು ತೋರಿಸಿದಾಗ ಮಾತ್ರ ಸಾಮಾನ್ಯನಿಗೂ ಕೂಡ ನ್ಯಾಯದ ಬಗೆಗೆ ನಂಬಿಕೆ ಬರುತ್ತೆ, ಭರವಸೆ ಬರುತ್ತೆ. ಈಗ ಜನ ಕೇಳ್ತಾ ಇರೋದು ಕೂಡ ಅದನ್ನೇ. ದರ್ಶನ್ ಈ ಹಿಂದೆ ತನ್ನ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿ ಆಗ ಜೈಲು ಸೇರಿದ್ರು. ಅದಾದ ನಂತರ ಬಹಳಷ್ಟು ವಿಚಾರಗಳಲ್ಲಿ ಇದೇ ರೀತಿ ಪೊಲೀಸ್ ಠಾಣೆ ಮೆಟ್ಟಿಲೇರುವಂಥ ಪರಿಸ್ಥಿತಿ ಕೂಡ ಬಂದಿತ್ತು.
ಪದೇ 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 ಇದೇ ರೀತಿಯ ಹಲ್ಲೆ ಹಾಗೆಯೇ ಬಹಳಷ್ಟು ಕ್ರಿಮಿನಲ್ ಆಕ್ಟಿವಿಟಿಗಳಲ್ಲಿ ಪೊಲೀಸರಿಗೆ ಸಿಗ್ತಾ ಇರುವಂಥ ದರ್ಶನ್ ಈ ಬಾರಿಯಂತೂ ನೇರವಾಗಿ ಕೊಲೆ ಆರೋಪದ ಮೇಲೆ ಪೊಲೀಸರಿಗೆ ಬಂದಿಯಾಗಿದ್ದಾರೆ. ಈ ಬಾರಿಯಂತೂ ದರ್ಶನ್ಗೆ ಕಠಿಣ ಶಿಕ್ಷೆ ಆಗುತ್ತೆ ಅಂತ ಕಾನೂನು ತಜ್ಞರು ಹೇಳ್ತಿದ್ದಾರೆ. ಆದರೆ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಸಾಬೀತಾಗಬೇಕು. ಈ ಪ್ರಕರಣದಲ್ಲಿ ಎಲ್ಲ ದಾಖಲೆಗಳು ಕೂಡ, ಅಂದರೆ ಸಾಕ್ಷಿಗಳೆಲ್ಲವೂ ಕೂಡ ಸಿಗ್ತಾ ಇರೋದ್ರಿಂದ ಇದು ಏಳು ವರ್ಷ ಅಥವಾ ಏಳು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೇನಾದರೂ ಆಗಿದ್ದೇ ಆದರೆ ದರ್ಶನ್ ಚಿತ್ರರಂಗದ ಭವಿಷ್ಯ ಮುಗಿದು ಹೋಗುತ್ತೆ. ಇನ್ನು ಚಿತ್ರರಂಗ ತನ್ನ ಘನತೆಯನ್ನು ಉಳಿಸ್ಕೊಳ್ಬೇಕು ಅಂತ ಆದರೆ ಪದೇ ಪದೇ ಈ ರೀತಿ ಕ್ರಿಮಿನಲ್ ಆಕ್ಟಿವಿಟಿಗಳಲ್ಲಿ ಭಾಗಿಯಾಗಿ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕೊಡ್ತಾ ಇರುವಂಥ ಈ ನಟನನ್ನು ಬ್ಯಾನ್ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂಥ ದರ್ಶನ್ ಸಿನಿಮಾಗಳ ಮುಖಾಂತರ ಚಿತ್ರರಂಗಕ್ಕೆ ಆರ್ಥಿಕವಾಗಿ ದೊಡ್ಡ ಶಕ್ತಿಯಾಗಿದ್ದರು. ಆದರೆ ಡಾಕ್ಟರ್ ರಾಜ್ಕುಮಾರ್ರಂತಹ, ಡಾಕ್ಟರ್ ವಿಷ್ಣುವರ್ಧನ್ರಂತಹ, ಅಂಬರೀಷ್ ಶಂಕರ್ನಾಗ್ರಂತಹ ಮೇರು ನಟರು, ಆದರ್ಶಗಳನ್ನೇ ಬದುಕಿದ ನಟರು ನಡೆದಾಡಿದಂತಹ, ಬೆಳೆಸಿದಂತಹ ಈ ಚಿತ್ರರಂಗದಲ್ಲಿ ಆದರ್ಶವಿಲ್ಲದ ಕೊಲೆ ಮಾಡುವಂತಹ ಒಬ್ಬ ನಟ ಬೆಳೆದು ಸೂಪರ್ ಸ್ಟಾರ್ ಆಗಿದ್ದಾನೆ ಅಂದರೆ ಆತನಿಗೆ ಬ್ಯಾನ್ ಅಲ್ಲದೆ ಇನ್ನೇನು ಮಾಡಬೇಕು ಅಂತ ಚಿತ್ರರಂಗ ನಿರ್ಧಾರ ಮಾಡಿದ್ದೇ ಆದರೆ ಖಂಡಿತ ಇದೊಂದು ದೊಡ್ಡ ಸಂದೇಶ ರವಾನೆಯಾಗುತ್ತೆ ಇಡೀ ರಾಜ್ಯದಲ್ಲಿ ಕ್ರೈಮ್ ಮಾಡುವವರಿಗೆ. ಕೊಲೆಗಳು, ದೌರ್ಜನ್ಯ, ಅತ್ಯಾಚಾರ ಈ ರೀತಿಯ ಕುಕೃತ್ಯಗಳಲ್ಲಿ ಭಾಗಿಯಾಗುವವರಿಗೆ ಒಂದು ಸಂದೇಶ ರವಾನೆ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಎಂತಹ ಕೆಟ್ಟ ಕೆಲಸವನ್ನು ಬೇಕಾದರೂ ಮಾಡಿ ಬದುಕೋಬಹುದು, ಆರಾಮಾಗಿರಬಹುದು ಅನ್ನುವಂಥ ಸಂದೇಶ ರವಾನೆ ಆಗುತ್ತೆ. ಈಗ ಕಾನೂನು ಏನು ಮಾಡುತ್ತೆ, ಚಿತ್ರರಂಗ ಏನು ಮಾಡುತ್ತೆ ಅನ್ನೋದನ್ನು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ಕಾದು ನೋಡ್ತಾ ಇದೆ. ಈ ಒಂದು ಘಟನೆ ಮಾದರಿ ಆಗಬೇಕು. ಎಂತಹ ಸೂಪರ್ ಸ್ಟಾರೇ ಆಗಿರಲಿ ಅವನು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ ಅನ್ನೋದು ಈ ಪ್ರಕರಣದ ಮೂಲಕ ದೃಢ ಆಗಬೇಕು ಅನ್ನೋದು ಪ್ರತಿಯೊಬ್ಬರು ಕೂಡ ನಿರೀಕ್ಷೆ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇಷ್ಟು ಮಾಹಿತಿ, ಮತ್ತಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ One India Kannada, filmibeat Kannada.